ನಿಮಿಷದಲ್ಲಿ ಹೇಳಲಿಕ್ಕೆ ಬಯಸಿದ್ದೇನೆ ಯಾಕೆ ಅಂತಂದ್ರೆ ನಾವು ಎಪ್ಪತ್ತೈದು ವರ್ಷ ಎಪ್ಪತ್ತೇಳು ವರ್ಷ ಆಯ್ತು ಎಷ್ಟು ವರ್ಷ ಆಯ್ತು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು ಎಪ್ಪತ್ತೇಳು ವರ್ಷ ಆಯ್ತು ಅಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅನುಕೂಲ ಆಗುವಂತ ಯೋಜನೆಯನ್ನ ಯಾರಾದರೂ ತೆಗೆದುಕೊಂಡು ಬರ್ತಾ ಇದ್ರೆ ಕಾಳಜಿಯನ್ನ ಮಾಡ್ತಾ ಇದ್ರೆ ವಿಚಾರವನ್ನ ಮಾಡ್ತಾ ಇದ್ರೆ ಆ ಕಟ್ಟಕಡೆಯ ಮನುಷ್ಯನಿಗೆ ಶಕ್ತಿಯನ್ನ ಕೊಡೋಣ ವಿಚಾರ ಮಾಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಲ್ಲಿಂದ ಹೇಳ್ಕೊಂಡು ಇಲ್ಲಿ ಇದು ಅತಿ ಶೋಕ್ತಿ ಅಲ್ಲ ಮಾಧ್ಯಮದ ಎಲ್ಲ ಸಹೋದರರಿದ್ದಾರೆ ಇಲ್ಲಿ ಕುಳಿತಂತವ್ರು ಎಲ್ಲರೂ ನಮ್ಮ ಪಕ್ಷದವ್ರು ಇದ್ದಾರೆ ಅಂತ ಅಲ್ಲ ನವರು ಇದ್ದಾರೆ ಬಿಜೆಎಸ್ ಬಿಜೆಪಿಯವ್ರು ಇದ್ದಾರೆ ನವರು ಇದ್ದಾರೆ ಆದ್ರೆ ನಾವು ಯಾಕೆ ಗ್ಯಾರಂಟಿ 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 ಅಂತ ಹೇಳ್ತಾ ಇದ್ದೀವಿ ಅಂತಂದ್ರೆ ಚುನಾವಣಾ ಪೂರ್ವ ನಾವು ಒಂದು ವಾಗ್ದಾನವನ್ನು ಈ ರಾಜ್ಯದ ಮಹಾಜನತೆಗೆ ಮಾಡಿದ್ವಿ ಕರೋನಾ ಬಂದು ಹೋದ್ಮೇಲೆ ಬೆಲೆ ಏರಿಕೆ ಗಲರಕ್ಕೆ ಹೋಗಿದೆ ಸಿಲಿಂಡರ್ ಬೆಲೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯುಪಿಎ ಸರ್ಕಾರ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ನಾಲ್ಕನೂರ ಹತ್ತು ರೂಪಾಯಿಗೆ ಒಂದು ಸಿಲಿಂಡರ್ ಇದ್ದಾಗ ಬಿಜೆಪಿ ಬಂದ ಮೇಲೆ ಒಂದ್ ಸಾವಿರ ರೂಪಾಯಿ ಆಯ್ತು ಮೂವತ್ ಆರು ರೂಪಾಯಿ ಇದ್ದಂತ ಡಿಸೈಲ್ ನೂರು ರೂಪಾಯಿ ಆಯ್ತು ಪೆಟ್ರೋಲು ನೂರು ರೂಪಾಯಿ ಆಯ್ತು ಡಾಲರ್ಸ್ ಬೆಲೆ ಎಷ್ಟಿತ್ತು ಐವತ್ತೆರಡು ರೂಪಾಯಿ ಈಗ ಡಾಲರ್ಸ್ ಬೆಲೆ ಎಂಬತ್ತೈದು ರೂಪಾಯಿ ಆಯ್ತು ನಲ್ವತ್ತೆರಡು ಸಾವಿರಕ್ಕೆ ಒಂದು ತೊಲೆ ಬಂಗಾರ ಇದ್ದಿದ್ದು ಈಗ ಒಂದು ಲಕ್ಷ ರೂಪಾಯಿ ಆಯಿತು ಬೇರೆ ಕಾಳುಗಳ ಬೆಲೆ ಏರಿಕೆ ಆಯ್ತು ಔಷಧಿಗಳ ಬೆಲೆ ಏರಿಕೆ ಆಯ್ತು ರೈತರು ಉಪಯೋಗ ಮಾಡುವಂತ ಫರ್ಟಿಲೈಸರ್ ಬೆಲೆ ಏರಿಕೆ ಆಯ್ತು ಈ ಎಲ್ಲಾ ಬೆಲೆ ನಿಯಂತ್ರಣ ಮಾಡಲಿಕ್ಕೆ ನಿಮಗೆಲ್ಲ ಒಂದೊಂದು ಲಕ್ಷ ರೂಪಾಯಿ ಕೊಡುವಷ್ಟು ಶ್ರೀಮಂತಿಕೆ ಏನು ನಮ್ಮ ಸರ್ಕಾರದಲ್ಲಿ ಇರಲಿಲ್ಲ ಆದರೆ ಶ್ರೀಮಂತ ನಾವು ನಮ್ಮ ಹತ್ರ ದುಡ್ಡಿದ್ರೆ ನಮ್ ಪರ್ಸನಲ್ ದುಡ್ಡಿದ್ರೆ ನಾವು ಹೋಗ್ತಾ ಇದ್ರೆ ತಕೊಳ್ಳಪ್ಪ ನಿಮ್ಗೆ ಚಾಕ್ಲೇಟ್ ಅಂತ ಹೆದ್ಲಾ ಮಾಡ್ತಾ ಇದ್ದೀರಾ ಅಂತ ಹತ್ತು ರೂಪಾಯಿ ತಗದು ಯಾರಾದ್ರೂ ಕೊಡ್ತೀವ ಕೊಡ್ತೀವ ಹತ್ತು ರೂಪಾಯಿ ತೆಗೆದು ಒಂದು ಸಿಲಿಂಡರ್ಗೆ ಫ್ರೀ ನಾವು ಕೊಡ್ತೀವಿ ಅಂತಂದ್ರೆ ಆ ಗ್ರಹಣಿಯ ಮುಖದಲ್ಲಿಯ ಬರುವಂತ ಮಂದಹಾಸ ಬರ್ ನಾನು ಹಂತಾದ್ರಲ್ಲಿ ಒಂದಲ್ಲ ಗ್ರಹಲಕ್ಷ್ಮಿಯಿಂದ ಎರಡ ಸಿಲಿಂಡರ್ ತಗೊಳ್ಳಿ ಎರಡೆರಡು ಸಿಲಿಂಡರ್ ತಗೊಳ್ಳಿ ಇಲ್ಲ ಅದೇ ಎರಡು ಸಾವಿರ ರೂಪಾಯಿಯಿಂದ ನಿಮ್ಗೆ ಬಿ ಪಿ ಅಥವಾ ಶುಗರ್ ಇದೆ ಬಿ ಪಿ ಅಥವಾ ಶುಗರ್ ಟ್ಯಾಬ್ಲೆಟ್ ಅನ್ನ ತಗೊಳ್ಳಿ ಪ್ರತಿ ತಿಂಗಳು ನಿಮ್ಮ ಮಗನ ಎದುರುಗಡೆ ನಿಮ್ಮ ಯಜಮಾನರ ಎದುರುಗಡೆ ಕೈ ಒಡ್ಡ ಹೋಗಬೇಡಿ ಸ್ವಾಭಿಮಾನದಿಂದ ಆ ಎರಡು ರೂಪಾಯಿಯನ್ನ ನಿಮ್ಮ ಔಷಧಿಗೆ ಉಪಯೋಗ ಮಾಡ್ಕೊಳ್ಳಿ ಇದು ಏನು ಬೇಡ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಹೌಸ್ ವೈಫ್ಗಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಟ್ಯೂಷನ್ ಫೀಸ್ ಕೊಡ್ರಿ ಅದು ಏನು ಮೇಡಮ ನಿಮ್ಮಂತ ದುಡ್ಡಿದೆ ದುಡ್ಡಿದ್ದವರು ಅದನ್ನ ತಗೊಳ್ತಾ ಇದ್ದಾರೆ ಅಂತಂದ್ರೆ ಆ ಎರಡು ಸಾವಿರ ರೂಪಾಯಿಯಿಂದ ನಿಮ್ಮ ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳಿ ಅಥವಾ ಬ್ಯೂಟಿ ಪಾರ್ಲರ್ ಹೋಗ್ಬೋದು ಆ ಬ್ಯೂಟಿ ಪಾರ್ಲರ್ ಹೋಗ್ಬೇಕಂದ್ರು ಕೂಡ ಗಂಡಿನ ಹತ್ರ ಎರಡ್ ಸಾವಿರ ಎಸ್ಕೊಳ್ಬೇಕಲ್ಲ ಟೋಟಲ್ ಆಗಿ ಹೇಳೋದು ನನ್ನ ಇಲಾಖೆಯ ಯೋಜನೆ ಗೃಹಲಕ್ಷ್ಮಿ ಅಂತ ಹೇಳ್ತಾ ಇಲ್ಲ ನಮಗೆ ಬೇರೆಯವರು ಗೃಹಲಕ್ಷ್ಮಿ ಅಂದ್ರೂ ಇಲ್ಲೋ ಗೊತ್ತಿಲ್ಲ ಬೇರೆಯವರು ಮನೆ ಯಜಮಾನಿ ಅಂದ್ರೂ ಇಲ್ಲೋ ನನಗೆ ಗೊತ್ತಿಲ್ಲ ಅಂದ್ರೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಅವರು ನಮಗೆ ಯಜಮಾನಿ ಅಂತ ಹೆಸರು ಮಹಿಳೆಯರು ಕೂಡ ಧ್ವನಿಯನ್ನ ಕೊಡುವಂತ ಕೆಲಸ ಮಾಡಿದ್ರು ನೋಡಿ ಅಭಿವೃದ್ಧಿ ಅಂದ್ರೆ ಏನು ಅಭಿವೃದ್ಧಿ ಅಂತಂದ್ರೆ ಆಶ್ರಯ ಆಶ್ರಯ ಅಂದ್ರೆ ಮನೆ ಕತ್ತು ಆಶ್ರಯ ಮನೆಗಳು ಅಭಿವೃದ್ಧಿ ಅಂದ್ರೆ ಆಶ್ರಯ ಹೋಗಿ ಆಶ್ರಯ ಮನೆಗಳಲ್ಲಿ ಯಾರು ತಂದ್ರು ಅದನ್ನು ಇರುತ್ತದ ಇದರ ಆಶ್ರಯ ಯಾರು ತಂದ್ರು ಆಶ್ರಯ ಯೋಜನೆ ಯಾರು ತಂದ್ರು ಕಾಂಗ್ರೆಸ್ ಅಲ್ವಾ ಕಾಂಗ್ರೆಸ್ ಅಭಿವೃದ್ಧಿ ಅಂದ್ರೆ ಏನು ಅಕ್ಷರ ಸ್ಕೂಲ್ನ ಯಾರು ಮಾಡಿದ್ರು ಅಂಗನವಾಡಿಗಲ್ಲ ಇವತ್ತಿಗೆ ಈ ವರ್ಷಕ್ಕೆ ಅಂಗನವಾಡಿ ಪ್ರಾರಂಭವಾಗಿ ಐವತ್ತು ವರ್ಷ ಆಗುತ್ತೆ ಶ್ರೀ ಸುವರ್ಣ ಸ್ವರ್ಣ ಮಹೋತ್ಸವ ಆಚರಣೆ ಮಾಡ್ತೀವಿ ಈ ದೇಶ ಕಂಡಂತ ಉಕ್ಕಿನ ಮಹಿಳೆ ಚಿಕ್ಕಮಗಳೂರು ಇವತ್ತು ಯಾರಿಗಾದ್ರೂ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟಂತ ಜಿಲ್ಲೆ ಯಾವುದಾದ್ರೂ ಇದ್ರೆ ಇಂದಿರಾ ಗಾಂಧೀಜಿ ಅವರಿಗೆ ಅದು ಚಿಕ್ಕಮಗಳೂರು ಅಂತ ಜಿಲ್ಲೆಯಿಂದ ಬಯಸಿ ಇಂದಿರಾ ಗಾಂಧೀಜಿ ಅವರು ಈ ದೇಶದ ಬಡಜಾರ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲಬಾರದು ಅವ್ರಿಗೂ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಉತ್ತಮವಾದಂತಹ ಶಿಕ್ಷಣ ಸಿಕ್ಕಲಿ ಅಂತ ಐವತ್ತು ವರ್ಷದ ಹಿಂದೆ ಟಿ ಹೊಳೆ ನರಸಿಂಹಪುರದಲ್ಲಿ ಅಂಗನವಾಡಿಯನ್ನು ಪ್ರಾರಂಭ ಮಾಡಿದ್ರು ಅಭಿವೃದ್ಧಿ ಅಂದರೆ ಅಕ್ಷರ ಪ್ರಾರಂಭ ಮಾಡಿದ್ದು ಕೂಡ ಕಾಂಗ್ರೆಸ್ ಪಕ್ಷ ಡ್ಯಾಮ್ಗಳನ್ನ ಕಟ್ಟದ್ವಿ ಕಾಲೇಜ್ಗಳನ್ನ ಕಟ್ಟಿದ್ವಿ ಯೂನಿವರ್ಸಿಟಿಗಳನ್ನ ಕಟ್ಟದ್ವಿ ರೈಲ್ವೆ ಸ್ಟೇಷನ್ಗಳನ್ನ ಕಟ್ಟದ್ವಿ ವಿಮಾನ ನಿಲ್ದಾಣಗಳನ್ನ ಕಟ್ಟದ್ವಿ ರೋಡ್ಗಳನ್ನ ಮಾಡಿದ್ವಿ ಪ್ರತಿಯೊಂದನ್ನು ಮಾಡಿ ಈಗ ನಮಗೆ ಅನಿಸ್ತಾ ಇದೆ ಏನು ಅಂತಂದ್ರೆ ರಾಜೇಗೌಡರು ಹೇಳಿದಾಗೆ ನಯನ ಹೇಳಿದಾಗೆ ತಮಯ ಸರ್ ಹೇಳಿದಾಗೆ ನಿಮ್ಮ ಮನೆಗಳನ್ನು ಕೂಡ ಅಭಿವೃದ್ಧಿ ಪಡಿಸುವ ಜವಾಬ್ದಾರಿ ಸರ್ಕಾರದ್ದು ಅಂತ ತಿಳ್ಕೊಂಡು ಇವತ್ತಿಗೆ ಹತ್ತೊಂಬತ್ತು ಕಂದನ ತಮಗೆ ಹಾಕಿದ್ವಿ ತನಕರೇ ಎಷ್ಟು ಮೂವತ್ತೈದು ಸಾವಿರ ಮೂವತ್ತೈದು ಸಾವಿರ ಏಪ್ರಿಲ್ ತಿಂಗಳದ ಕೂಡ ಈಗ ಬಿಲ್ಲಿಂಗ್ ಶುರು ಮಾಡಿದ್ವಿ ಅಂದ್ರೆ ಇಪ್ಪತ್ತನೇ ತನಕ ಕೂಡ ಇನ್ನೇನು ಮೂರ್ನಾಲ್ಕು ದಿನದಲ್ಲಿ ತಮಗೆ ತಮ್ಮ ಅಕೌಂಟ್ಗೆ ಯಾವುದೇ ಮಧ್ಯವರ್ತಿಯ ಒಂದು ಸಹಕಾರ ಅಥವಾ ಸಹಾಯವಿಲ್ಲದೆ ನೇರವಾಗಿ ನೇರವಾಗಿ ಸರ್ಕಾರದ ಹಣ ನೇರವಾಗಿ ನಿಮ್ಮ ಮನೆಯ ಹೊತ್ಸರಿಗೆ ಬರೋ ಯೋಜನೆಗಳನ್ನ ಯಾರಾದ್ರೂ ಈ ದೇಶದಲ್ಲಿ ಮಾಡಿದರೆ ಪ್ರಥಮ ಬಾರಿಗೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಬಹಳ ಬಯಸಿ ನಮ್ಮ ಹೆಸರನ್ನ ಕೆಡಿಸ್ಲಿಕ್ಕೆ ನಮ್ಮ ಮುಖಕ್ಕೆ ಮಸಿ ಬಳಿಯಲಿಕ್ಕೆ ಈ ಗ್ಯಾರಂಟಿಯ ಹೆಸರನ್ನ ಕೆಡಿಸಲಿಕ್ಕೆ ಇದೆಲ್ಲ ನಾಟಕ ಮಾಡಿದ್ರು ಬಿಜೆಪಿಯವರು ಆದ್ರೆ ಒಂದು ಈ ವೇದಿಕೆ ಮುಖಾಂತರ ಬಿಜೆಪಿಯವರಿಗೆ ಒಂದು ಚಾಲೆಂಜ್ ಅನ್ನ ಕೊಡಲಿಕ್ಕೆ ಬಯಸ್ತೇನೆ ಬನ್ನಿ ಬಂದು ಹೇಳಿ ನಾಳೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಇಲೆಕ್ಷನ್ ಬರುತ್ತೆ ನಾಳೆ ಮತ್ತೆ ಸಾರ್ವತ್ರಿಕ ಇಲೆಕ್ಷನ್ ಬರುತ್ತೆ ಗ್ಯಾರಂಟಿಗಳನ್ನ ಬಂದ್ ಮಾಡ್ತೀವಿ ಅಂತ ಮಹಿಳೆಯರ ಎದುರುಗಡೆ ನಿಂತ್ಕೊಂಡು ಭಾಷಣ ಮಾಡಿ ಎಚ್ ಹೋಗಿ ನೋಡೋಣ ಅಂತ ಹೇಳಲಿಕ್ಕೆ ಬಯಸ್ತೇನೆ ಆ ಧೈರ್ಯ ಇದೆಯಾ ಅವರಿಗೆ ಗ್ಯಾರಂಟಿಗಳನ್ನ ಬಂದ್ ಮಾಡುವಂತ ಧೈರ್ಯ ಬಿಜೆಪಿಯವ್ರಿಗಿಲ್ಲ ಆ ಗ್ಯಾರಂಟಿಯಿಂದ ಮಹಿಳೆಯರಿಗೆ ಒಳ್ಳೇದಾಗ್ತಾ ಇದೆ ಅಂತಾನೆ ನಮ್ಮ ಕರ್ನಾಟಕ ಗ್ಯಾರಂಟಿ ಮಾಡೆಲ್ ಅನ್ನ ಬಿಜೆಪಿಯವರು ಮಹಾರಾಷ್ಟ್ರದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು ನಮ್ಮ ಕರ್ನಾಟಕ ಗ್ಯಾರಂಟಿಗಳನ್ನು ಇದೇ ಬಿಜೆಪಿಯವರು ಡೆಲ್ಲಿನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು ಇದೇ ಬಿಜೆಪಿಯವರು ತೆಗೆದುಕೊಂಡು ಹೋಗಿ ಮಧ್ಯಪ್ರದೇಶದಲ್ಲಿ ಮಾಡಿದ್ರು ಉತ್ತರ ಪ್ರದೇಶದಲ್ಲಿ ಮಾಡಿದ್ರು ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನ ಅಂತ ನಾವು ಹೇಗೆ ಗೃಹಲಕ್ಷ್ಮಿ ಅಂತ ಮಾಡ್ತೀವಲ್ಲ ನಮ್ಮ ರಾಜ್ಯದಲ್ಲಿ ಎರಡು ಸಾವಿರ ಕೊಡ್ತೀವಿ ಮಹಾರಾಷ್ಟದ ಚುನಾವಣೆಯ ಪೂರ್ವದಲ್ಲಿ ಎರಡೂವರೆ ಸಾವಿರ ರೂಪಾಯಿಯ ಲಾಡ್ಲಿಬೆಹನ ಅನ್ನುವಂಥ ಯೋಜನೆಯನ್ನ ಅವರು ಘೋಷಣೆ ಮಾಡಿ ಚುನಾವಣೆ ಪೂರ್ವದಲ್ಲಿ ಮೂರು ತಿಂಗಳ ಮುಂಗರ ಹಣವನ್ನು ಪಾವತಿ ಮಾಡಿದ್ರು ಮುಂಗಾರ ಹಣ ಬಿಜೆಪಿಯವರು ಮೂರು ತಿಂಗಳ ಮುಂಗಾರ ಹಣ ಎರಡೂವರೆ ಸಾವಿರ ಅಂದ್ರೆ ಏಳೂವರೆ ಸಾವಿರ ರೂಪಾಯಿಯನ್ನು ಮುಂಗಡವಾಗಿ ಪಾವತಿ ಮಾಡಿದ್ರು ಸರ್ಕಾರ ಬಂತು ಮಹಿಳೆಯರೆಲ್ಲರೂ ದರ ದರ ದೋಟ್ ಹಾಕಿದ್ರು ಸರ್ಕಾರ ಬಂದು ಸರ್ಕಾರ ಬಂದಾದ ಮೇಲೆ ನಾವು ಲಾಡ್ಲಿವೇ ಎರಡೂವರೆ ಸಾವಿರ ಕೊಡೋದಿಲ್ಲ ಹತ್ತೈನೂರು ರೂಪಾಯಿ ಕೊಡ್ತೀವಿ ಅಂತ ಎರಡು ಈಗ ಆರು ತಿಂಗಳಾಯ್ತು ಒಂದ್ಕಂತ ಕೂಡ ಮಹಾರಾಷ್ಟ್ರದಲ್ಲಿ ಬಿಡುಗಡೆ ಆಗಿದೆ ಅವರು ನಾಚಿಕೆ ಆಗಬೇಕು ಮತ್ತೆ ಕರ್ನಾಟಕದಲ್ಲಿ ಬಂದು ನಮ್ಮ ಗ್ಯಾರಂಟಿಗಳನ್ನು ಟೀಕೆ ಮಾಡಬೇಕು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ ಇವತ್ತು ನಿಮಗೆ ಅನುಕೂಲ ಆಗಬೇಕು ಅಂತ ನಾವು ಬಯಸ್ಕೊಳ್ತಾ ಇದ್ದೀವಿ ಯಾವ ಪುರುಷಾರ್ಥಕ್ಕೆ ಬಯಸ್ಕೊಳ್ತಾ ಇದ್ದೀವಿ ನಿಮ್ಮ ಮನೆ ಬೆಳಗಬೇಕು ಅಂತ ಗೃಹಲಕ್ಷ್ಮಿ ತೆಗೆದುಕೊಂಡು ಬಂದ್ವಿ ನೀವು ಧರ್ಮ ಎಲ್ಲಾ ಒಂದು ಧರ್ಮದ ಒಂದು ಸ್ಥಾನಗಳನ್ನ ಅಡ್ಡಾಡ್ ಬರಲಿ ತಮ್ಗೆ ಒಳ್ಳೇದಾಗ್ಲಿ ತಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿ ಅಂತ ಶಕ್ತಿ ಯೋಜನೆ ತೆಗೆದುಕೊಂಡು ನಾವು ಬಯಸ್ಕೊಳ್ಳೋದು ಗೃಹಲಕ್ಷ್ಮಿ ಯೋಜನೆ ತಮಗೆ ಅನುಕೂಲ ಆಗಲಿ ಅಂತ ಮಾಡಿ ನಾವು ನಮ್ಮ ಒಂದು ಬೇಡಿಕೆ ನನ್ನಿಯಾಗಿ ಇದೆಲ್ಲದ ಬೇಡಿಕೆ ಏನು ಅಂತಂದ್ರೆ ಈ ಯೋಜನೆಯಿಂದ ತಮಗೆ ಅನುಕೂಲ ಆಗಿದೆ ಅನ್ನುವಂತ ಮಾತನ್ನ ತಾವು ಕೂಡ ಸಾರ್ವಜನಿಕವಾಗಿ ಹೇಳಬೇಕು ಅನ್ನೋದು ನನ್ನ ಕಳಕಳಿಯ ದಿನ ಇದು ನಿಮಗೋಸ್ಕರ ಮಾಡಿರುವಂತ ಯೋಜನೆಗಳು ನಾನು ಜಾಸ್ತಿ ಹೊತ್ತು ತೆಗೆದುಕೊಳ್ಳುವುದಿಲ್ಲ ನನ್ನ ಇಲಾಖೆಯಿಂದ ಸುಮಾರು ನೂರ ಅರವತ್ತು ಜನರಿಗೆ ಇವತ್ತು ಅಪಾಯಿಂಟ್ಮೆಂಟ್ ಲೆಟರ್ ಅನ್ನು ನಾವು ಕೊಡ್ತಾ ಇದ್ದೀನಿ ಸ್ವಲ್ಪ ಕೈಯತ್ರಿ ಯಾರೀರಿ ನೂರ ಅರವತ್ತು ಜನ ಒಂದು ನೂರ ತೊಂಬತ್ತೈದು ನೋಡಿ ಎಷ್ಟು ಯಂಗ್ಸ್ಟರ್ ಇದ್ದಾರೆ ಎಷ್ಟು ಕಲ್ತಂತ್ರ ಅವ್ರು ಇದ್ದಾರೆ ಅನ್ನೋ ಸೋ ಹ್ಯಾಪಿ ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆ ಅನುಸರಿಸಿ ಯಾರಾದ್ರೂ ಈ ಇಷ್ಟು ಜನ ಕೈ ಎತ್ತಿದ್ರಲ್ಲ ಯಾರಾದ್ರೂ ಒಬ್ರು ಕೂಡ ದುಡ್ಡು ಕೊಟ್ಟು ಅಪಾಯಿಂಟ್ಮೆಂಟ್ ಆಗಿದೆಯಾ ಮೆರಿಟ್ ಮೇಲ್ ಆಗಿದೆಯಾ ನಿಜವಾಗ್ಲೂ ಹೇಳಬೇಕು ಮಾಧ್ಯಮದವರು ಇದ್ದಾರೆ ಗಟ್ಟಿಯಾಗಿ ಹೇಳಿ ಮೆರಿಟ್ ಮೇಲ್ ನಾನು ಯಾರಿಗೂ ಕೂಡ ಇವ್ರಿಗೆ ಮಾಡಿ ಅವ್ರಿಗೆ ಮಾಡಿ ಅಂತ ನಾವಾಗಿ ನಮ್ಮ ಇಲಾಖೆ ಅಧಿಕಾರಿಗಳಾಗಿ ನಾವು ಯಾರು ಕೂಡ ಇದರಲ್ಲಿ ಭಾಗವಹಿಸಲಿಲ್ಲ ಸಂಪೂರ್ಣವಾದಂತಹ ಜವಾಬ್ದಾರಿಯನ್ನ ಡಿ ಸಿ ಅವ್ರಿಗೆ ಮತ್ತು ಜಿಲ್ಲಾ ಪಂಚಾಯಿತಿಯ ಸಿಒ ಅವರಿಗೆ ಮತ್ತು ಅಧಿಕಾರಿಗಳಿಗೆ ಬಿಟ್ಟು ತಮ್ಮೆಲ್ಲರ ಒಂದು ಅಪಾಯಿಂಟ್ಮೆಂಟ್ ಅನ್ನ ಮಾಡಿಸಿದ ನಾನು ನಿಮಗೆ ಹೇಳೋದು ಒಂದೇ ಮಾತು ಎಲ್ ಜಿ ಯು ಜಿ ಅತಿ ಶೀಘ್ರದಲ್ಲಿ ಅಂಗನವಾಡಿಗಳಲ್ಲಿ ಗೌರ್ಮೆಂಟ್ ಮೊಂಟಸರಿಗಳನ್ನ ನಮ್ಮ ಇಲಾಖೆಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು ನೂರ ಮೂವತ್ತು ಮೊಂಟೆಸಿರಿಗಳನ್ನು ಈ ವರ್ಷ ಪ್ರಾರಂಭ ಮಾಡ್ತಾ ಇದ್ದೀವಿ ಐವತ್ತು ವರ್ಷ ಆಗ್ತಾ ಇರುವಂತಹ ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ನೂರ ಮೂವತ್ತು ಮೊಂಟೆಸರಿಗಳನ್ನ ಅಂಗನವಾಡಿಗಳನ್ನ ಸರ್ಕಾರಿ ಮೊಂಟೆಸರಿಗಳನ್ನಾಗಿ ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ ಜೊತೆಯಲ್ಲಿ ಸಕ್ಷಮ ಅಂಗನವಾಡಿ ಅಂತ ಹೇಳಿ ಕೂಡ ಆ ಒಂದು ಕಂಪ್ಲೀಟ್ ಆಗಿ ಒಂದು ಸ್ಮಾರ್ಟ್ ಅಂಗನವಾಡಿ ಅಂತ ಹೇಳಿ ಕೂಡ ನಾನು ಸುಮಾರು ನೂರ ಇಪ್ಪತ್ತು ಅಂಗನವಾಡಿಗಳನ್ನ ಚಿಕ್ಕಮಗಳೂರಿನಲ್ಲಿ ನಾನು ಮಾಡಿದ್ದೀನಿ ಹೇಳೋ ತಾತ್ಪರ್ಯ ಇಷ್ಟೇ ನಮ್ಮ ಅಂಗನವಾಡಿಗಳು ಕೂಡ ಈಗೇನು ನರ್ಸರಿಗಳು ಇರ್ತಾವೆ ಖಾಸಗಿ ನರ್ಸರಿಗಳು ಇರ್ತಾವೆ ಅವರ ಒಂದು ಕಾಂಪಿಟೇಷನ್ ಅಲ್ಲಿ ನಾವು ಕೂಡ ಭಾಗಿಯಾಗಬೇಕು ಅಂತಂದ್ರೆ ನಾವು ಬರೀ ಊಟ ಕೊಡೋದಷ್ಟೇ ಅಂಗನವಾಡಿ ಕೆಲಸ ಅಲ್ಲ ಊಟದ ಜೊತೆಯಲ್ಲಿ ಉತ್ತಮವಾದಂತಹ ಶಿಕ್ಷಣವನ್ನು ಕೊಡೋದು ಕೂಡ ನಮ್ಮ ಒಂದು ಜವಾಬ್ದಾರಿ ಅಂತ ಹೇಳಿ ಬಹಳಷ್ಟು ಯಂಗ್ಸ್ಟರ್ ಈ ಸಾರಿ ಸೆಲೆಕ್ಟ್ ಆಗಿದ್ದೀರಾ ಡಿಗ್ರಿ ಹೋಲ್ಡರ್ ಎಷ್ಟು ಜನ ಇದ್ದೀರಾ ಸೆಲೆಕ್ಟ್ ಆದವರಲ್ಲಿ ಕೈ ಡಿಗ್ರಿ ಹೋಲ್ಡರ್ ವೆರಿ ಗುಡ್ ಸೆಕೆಂಡ್ ಇಯರ್ ಎಷ್ಟು ಜನ ಇದ್ರೆ ಕೈಯತ್ತಿ ವೆರಿ ಗುಡ್ ನನಗೆ ಗೊತ್ತು ನನ್ನ ಇಲಾಖೆಯ ಭವಿಷ್ಯ ಅಂಗನವಾಡಿ ಮಕ್ಕಳ ಭವಿಷ್ಯ ಎಷ್ಟು ಉಜ್ವಲ ಇದೆ ಅನ್ನೋದು ನನಗೆ ಗೊತ್ತಾಗುತ್ತೆ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಭಿನಂದಿಸ್ತೀರಿ ತಾವೆಲ್ಲರೂ ಕೂಡ ಪಂಚ ಗ್ಯಾರಂಟಿಯ ಫಲಾನುಭವಿಗಳು ಬಹಳಷ್ಟು ಜನ ಇಲ್ಲಿ ಬಂದಿದ್ದೀರಾ ತಮ್ಮೆಲ್ಲರಿಗೂ ಕೂಡ ಒಂದೇ ಒಂದು ಮಾತನ್ನ ಹೇಳ್ತೀನಿ ಇದು ನಿಮ್ಮ ಸರ್ಕಾರ ನಿಮ್ಮ ಒಳತಿಗೆ ಅಂತ ತಗೊಳ್ಕೊಳ್ಳುವಂತ ಈ ಹಿತ ಯೋಜನೆಗಳನ್ನ ಜನಪ್ರಿಯತೆಗೊಳಿಸುವುದು ನಿಮ್ಮ ಕೈಯಲ್ಲಿದೆ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತೀನಿ ತಾವು ಇದ್ರ ಬಗ್ಗೆ ಸಾರ್ವಜನಿಕವಾಗಿ ನಾಲ್ಕು ಒಳ್ಳೆ ಮಾತನ್ನು ಮಾತಾಡಿ ಅಂತ ಹೇಳ್ತಾ ಜಿಲ್ಲಾಡಳಿತ ಜಿಲ್ಲಾ ದೇವರ ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದ ರಾಜ್ಯದ ಜನರ ಸೇವೆಯನ್ನ ಮಾಡಬೇಕು ಅಂತ ಎದುರುಗಡೆ ಬದುಕೊಳ್ತೀನಿ ಬಂಧುಗಳೇ ಪಂಚೆ ಗ್ಯಾರಂಟಿ ಬಗ್ಗೆ ಇಲ್ಲಿವರೆಗೆ ಎಲ್ಲರೂ ಮಾತಾಡಿದರು ಎಲ್ಲರೂ ನಮ್ಮ ಮೂರು ಜನ ಶಾಸಕರು ಬಹಳಷ್ಟು ತಮ್ಮದೇ ಶೈಲಿಯಲ್ಲಿ ಬಹಳಷ್ಟು ಚೆನ್ನಾಗಿ ತಮ್ಮಗೆ ತಿಳುವಳಿಕೆ ಹೇಳುವಂತ ಪ್ರಯತ್ನವನ್ನ ಮೂರು ಜನರು ಮಾಡಿದ್ರು ಯಾಕೆ ಅವರು ಪ್ರಯತ್ನವನ್ನ ಮಾಡಿದ್ರು ಅಂತಂದ್ರೆ ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಕಾಂಗ್ರೆಸ್ ಪಕ್ಷ ಅಂತ ಹೇಳೋದಕ್ಕಿಂತ ಜಾಸ್ತಿ ಕಾಂಗ್ರೆಸ್ ಪಕ್ಷದ ಕಳಕಳಿ ಕಾಳಜಿ ಮಹಿಳೆಯರ ಮೇಲೆ ಸಾಮಾಜಿಕ ನ್ಯಾಯದ ಮೇಲೆ ಎಷ್ಟಿದೆ ಅನ್ನೋದನ್ನ ಎರಡು ನಿಮಿಷದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಯಾಕೆ ಅಂತಂದ್ರೆ ನಾವು ಎಪ್ಪತ್ತೈದು ವರ್ಷ ಎಪ್ಪತ್ತೇಳು ವರ್ಷ ಆಯ್ತು ಎಷ್ಟು ವರ್ಷ ಆಯ್ತು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು ಎಪ್ಪತ್ತೇಳು ವರ್ಷ ಆಯ್ತು ಅಲ್ಲಿಯಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅನುಕೂಲ ಆಗುವಂತ ಯೋಜನೆಯನ್ನ ಯಾರಾದರೂ ತೆಗೆದುಕೊಂಡು ಬರ್ತಾ ಇದ್ರೆ ಕಾಳಜಿಯನ್ನ ಮಾಡ್ತಾ ಇದ್ರೆ ವಿಚಾರವನ್ನ ಮಾಡ್ತಾ ಇದ್ರೆ ಆ ಕಟ್ಟ ಮನುಷ್ಯನಿಗೆ ಶಕ್ತಿಯನ್ನ ಕೊಡೋಣ ಅಂತ ವಿಚಾರ ಮಾಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಲ್ಲಿಂದ ಇಲ್ಲಿ ಅತಿ ಶೋಕ್ತಿ ಅಲ್ಲ ಮಾಧ್ಯಮದ ಎಲ್ಲ ಸಹೋದರರು ಇದ್ದಾರೆ ಇಲ್ಲಿ ಕುಳಿತಂತವ್ರು ಎಲ್ಲರೂ ನಮ್ಮ ಪಕ್ಷದವ್ರು ಇದಾರೆ ಅಂತ ಅಲ್ಲ ಕಾಂಗ್ರೆಸ್ನವರು ಇದ್ದಾರೆ ಬಿಜೆಪಿಯವರು ಇದ್ದಾರೆ ಎಸ್ನವರು ಇದ್ದಾರೆ ಆದ್ರೆ ನಾವು ಯಾಕೆ ಗ್ಯಾರಂಟಿ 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 ಅಂತ ಹೇಳ್ತಾ ಇದ್ದೀವಿ ಅಂತಂದ್ರೆ ಚುನಾವಣಾ ಪೂರ್ವ ನಾವು ಒಂದು ವಾಗ್ದಾನವನ್ನು ಈ ರಾಜ್ಯದ ಮಹಾಜನತೆಗೆ ಮಾಡಿದ್ವಿ ಕರೋನಾ ಬಂದು ಹೋದ್ಮೇಲೆ ಬೆಲೆ ಏರಿಕೆ ಗಗನಕ್ಕೆ ಹೋಗಿದೆ ಸಿಲಿಂಡರ್ ಬೆಲೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯುಪಿಎ ಸರ್ಕಾರ ಮನಮೋಹನ್ ಸಂಘ ಸರ್ಕಾರ ಇದ್ದಾಗ ನಾಲ್ಕು ನೂರ ಹತ್ತು ರೂಪಾಯಿಗೆ ಒಂದು ಸಿಲಿಂಡರ್ ಇದ್ದಾಗ ಬಿಜೆಪಿ ಬಂದ ಮೇಲೆ ಒಂದ್ ಸಾವಿರ ರೂಪಾಯಿ ಆಯ್ತು ಮೂವತ್ತ ಆರು ರೂಪಾಯಿ ಇದ್ದಂತ ಡಿಸೆಲು ನೂರು ರೂಪಾಯಿ ಆಯ್ತು ಪೆಟ್ರೋಲು ನೂರು ರೂಪಾಯಿ ಆಯ್ತು ಡಾಲರ್ಸ್ ಬೆಲೆ ಎಷ್ಟಿತ್ತು ಐವತ್ತೆರಡು ರೂಪಾಯಿ ಇದ್ದು ಈಗ ಡಾಲರ್ಸ್ ಬೆಲೆ ಎಂಬತ್ತೈದು ರೂಪಾಯಿ ಆಯ್ತು ಸಾವಿರಕ್ಕೆ ಒಂದು ತೊಲೆ ಬಂಗಾರ ಇದ್ದಿದ್ದು ಈಗ ಒಂದು ಲಕ್ಷ ರೂಪಾಯಿ ಆಯ್ತು ಬೇರೆ ಕಾಳುಗಳ ಬೆಲೆ ಏರಿಕೆ ಆಯ್ತು ಔಷಧಿಗಳ ಬೆಲೆ ಏರಿಕೆ ಆಯಿತು ರೈತರು ಉಪಯೋಗ ಮಾಡುವಂತ ಫರ್ಟಿಲೈಸರ್ ಬೆಲೆ ಏರಿಕೆ ಆಯ್ತು ಈ ಎಲ್ಲಾ ಬೆಲೆ ನಿಯಂತ್ರಣ ಮಾಡಲಿಕ್ಕೆ ನಿಮಗೆಲ್ಲ ಒಂದೊಂದು ಲಕ್ಷ ರೂಪಾಯಿ ಕೊಡುವಷ್ಟು ಏನು ನಮ್ಮ ಸರ್ಕಾರದಲ್ಲಿ ಇರಲಿಲ್ಲ ಆದ್ರೆ ಶ್ರೀಮಂತ ಹೃದಯ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿತ್ತು ಒಬ್ಬ ಗೃಹನಿಗೆ ಸಿಲಿಂಡರ್ ಬೆಲೆ ಕೇಳಿದ್ರು ಪಕ್ಕದ ಮನೆಯಲ್ಲಿ ಒಬ್ಬ ಒಂದು ಮಗು ಜಗಳ ಮಾಡ್ತಾ ಇದ್ರೆ